ನಮಸ್ತೆ ತುಮಕೂರು. ನೋಡಿ, ಇದು EV vehicle ಈ ಥರ ಇದೇ ಗತಿ. ನೋಡಿ, ಚೇತಕ್ ಇದು ಹೆಂಗ್ ತುಂಬ್ಕೊಂಡು ಹೋಗ್ತಾರೆ. EV vehicle ಇದು, ಎಲೆಕ್ಟ್ರಿಕ್ ವೆಹಿಕಲ್ಲು ಯಾವ ಥರ ಆಟೋದಲ್ಲಿ ತುಂಬ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ. ಮುಂದಿನ ಫ್ಯೂಚರಲ್ಲಿ EV vehicle, EV vehicle ಅಂತಾರಲ್ಲ ಜನ, ನೋಡಿ ಇದೇ ಪರಿಸ್ಥಿತಿ ಆಗುತ್ತೆ. ಏನು EV vehicle, petrol ವೆಹಿಕಲ್ಲೇ best. EV vehicle ಆಯ್ತಲ್ಲ ನೋಡಿ, ಇದೇ ಪರಿಸ್ಥಿತಿ ಬರುತ್ತೆ ಮುಂದಿನ ಫ್ಯೂಚರಲ್ಲಿ. ನೋಡಿ, ತುಂಬ್ಕೊಂಡು ಎಲ್ಲಿಂದ ತುಂಬ್ಕೊಂಬಂದಾರೋ ಗೊತ್ತಿಲ್ಲ. ಆನ್ the way ಹೋಗ್ತಾ ಇತ್ತು, ಸಿಕ್ಕೈತೆ, ವಿಡಿಯೋ ಮಾಡಿದ್ದೀನಿ. Thank you. ನೋಡಿ, ಈಗಿನ ಫ್ಯೂಚರಲ್ಲಿ ಪೆಟ್ರೋಲ್ ಗಾಡಿನೇ ಬೆಸ್ಟ್. ಎಲ್ಲಿ ಬೇಕಾದರೂ ರಿಪೇರಿ ಮಾಡಿಸ್ಬೋದು, ಯಾರು ಬೇಕಾದರೂ ರಿಪೇರಿ ಮಾಡ್ತಾರೆ. ಆದರೆ EV vehicle ಈ ಗತಿ ಆಗುತ್ತೆ. ನಮಸ್ತೆ ತುಮಕೂರು. ಇದೇನು ಚೇತಕ್ ಗಾಡಿ EV vehicle ನೋಡಿ ಯಾವ ಥರ ತುಂಬ್ಕೊಂಡು ಹೋಗ್ತಾ ಇದ್ದಾರೆ. ಪೆಟ್ರೋಲ್, ಅದೇ ಪೆಟ್ರೋಲ್ ಗಾಡಿ ಇರ್ತಿದ್ರೆ ಯಾವ ಬೇಕಾದ್ರೂ ಮೆಕ್ಯಾನಿಕ್ ಎಲ್ಲಿ ಬೇಕಾದ್ರೂ ರೆಡಿ ಮಾಡಿರೋರು. ನೋಡಿ, EV vehicle ಶೋರೂಮ್ಗೆ ತುಂಬ್ಕೊಂಡು ಹೋಗ್ಬೇಕಾಗತ್ತೆ. ದಯವಿಟ್ಟು ನಾನೇನಪ್ಪ ಕೇಳ್ಕೊಳೋದು ಅಂದರೆ, EV ವೆಹಿಕಲ್ನ ಕಮ್ಮಿ ಮಾಡಿ ದಯವಿಟ್ಟು ಕಾಣೋದು. ನೋಡಿ, ಇದೇ ಪರಿಸ್ಥಿತಿ ಆಗುತ್ತೆ. ಅದೇ ಪೆಟ್ರೋಲ್ ಗಾಡಿ ಆಗಿದ್ರೆ ಎಲ್ಲಿ ಬೇಕಾದ್ರೂ ಯಾರು ಬೇಕಾದ್ರೂ ಸಣ್ಣದಾಗಿರೋ ಒಂದು ಮೆಕ್ಯಾನಿಕ್ ಬೇಕಾದ್ರೂ ರೆಡಿ ಮಾಡ್ಕೊಟ್ಬಿಡ್ತಿದ್ರು. ನೋಡಿ, ಎಲೆಕ್ಟ್ರಿಕ್ ವೆಹಿಕಲ್ ಗತಿನೇ ಇಷ್ಟು. ನೋಡಿ, ಕಣ್ಣಿಂದ ನೋಡಿ, ಕಿವಿಯಿಂದ ಹಿಂಗ್ ಮಾಡ್ಕೊಳ್ಳಿ EV ವೆಹಿಕಲ್ನ. ನಮ್ಮ ಜನ ಇನ್ನ ಯಾವಾಗ ಬುದ್ಧಿ ಕಲಿತಾರೋ ಗೊತ್ತಿಲ್ಲ.
ನಮಸ್ತೆ ತುಮಕೂರು. ನೋಡಿ, ಇದು ಮರ ಆಗಿದೆ, ಒಳ್ಳೆ ಕುಂಬಳಕಾಯಿ ಬಿಟ್ಟಂಗೆ ಹಣ್ಣು ಬಿಟ್ಟಿದೆ. ಇದು ಯಾವುದು ಅಂತ ಕಮೆಂಟ್ ಮಾಡಿ ಹೇಳಿ. ಗೊತ್ತಿರೋರಿಗೆ ಓಕೆ, ಗೊತ್ತಿಲ್ಲದವ್ರಿಗೆ ನೋ ಪ್ರಾಬ್ಲಮ್. ಯಾವುದು ಈ ಹಣ್ಣು ಅನ್ನೋದು ನೋಡಿ, ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ನೆಲದಲ್ಲೆಲ್ಲ ಬಿಟ್ಬಿಟ್ಟಿದೆ, ಬುಡದಲ್ಲೆಲ್ಲ. ನೋಡಿ, ಹಿಂಗೆ ನೋಡಿ, ಫುಲ್ಲು ಫುಲ್ ಮರದಲ್ಲೆಲ್ಲ ಬಿಟ್ಟಿದೆ. ಒಳ್ಳೆ ಕಳಂಗಡಿ ಹಣ್ಣು ಬೂದ್ ಗುಂಬಳಕಾಯಿ ಬಿಡುತ್ತಲ್ಲ, ಆ ಥರ ಬಿಟ್ಟಿದೆ. ಗೊತ್ತಿರೋರು ಒಂಥರ ಡಿಫ್ರೆಂಟ್ ಇದೇ.
ಡಿಫ್ರೆಂಟ್ ಆಗಿ
ನಾವು ಫಸ್ಟ್ ಟೈಮ್ ನೋಡಿರೋದು.
ರೋಡಲ್ಲಿ ಹೋಗ್ತಾ
ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಅಂದವೇ ವಿಡಿಯೋ ಮಾಡಿದ್ದೀನಿ. ಗೊತ್ತಿದ್ರೆ ಕಮೆಂಟ್ ಮಾಡಿ ಇದು ಯಾವುದು ಹಣ್ಣು ಅಂತ. ಗೊತ್ತಿಲ್ಲದವ್ರಿಗೆ ನೋ ಪ್ರಾಬ್ಲಮ್. Thank you. ನಾನು ಇವತ್ತ ಅಂದವೇ ಹೋಗ್ತಾ ಇದ್ದೆ, ಈ ಥರ ಒಂದು ಅಪರೂಪದ ಮರ ಸಿಕ್ತು, ಹಣ್ಣು ಸಿಕ್ತು. ನೋಡಿ, ತೋರಿಸ್ತಾ ಇದ್ದೀನಿ.
ಏನಂತ
ಏನು ಇರ್ಬೋದು ಈ ಪ್ರಕೃತಿ ಮರದಲ್ಲಿ. ನೋಡಿ, ಒಳ್ಳೆ ಕುಂಬಳಕಾಯಿ ಮತ್ತೆ ಕಳಂಗಡಿ ಹಣ್ಣು ಬಿಟ್ಟಂಗೆ ಬಿಟ್ಟಿದೆ. ನೆಲದಲ್ಲೆಲ್ಲ ಬುಡದಲ್ಲೆಲ್ಲ ಬಿಟ್ಬಿಟ್ಟಿದೆ. ಗೊತ್ತಿರೋರು ಕಮೆಂಟ್ ಮಾಡಿ ಹೇಳಿ.
ಎಲೆ ನೋಡಿ.
ಎಲೆಗಳು ನೋಡಿ, ಈ ಥರ ಇದೆ. ನಾನು ಒಂಥರ ಸಪೋಟ ಹಣ್ಣು ಅಂದ್ಕೊಂಡಿದ್ದೆ, ಸೇಮ್ ಸಪೋಟ ಹಣ್ಣು ಎಲೆ ಟೈಪ್ ಇದೆ, ಆದರೆ ಸಪೋಟ ಅಲ್ಲ. ನೋಡಿ, ಇಷ್ಟೆಲ್ಲ ಹಣ್ಣು ಬಿಟ್ಟಿದೆ.